ಬೆಂಗಳೂರು ಗ್ಲೆನಿಗಲ್ಸ್ ಬಿಜಿಎಸ್ ಆಸ್ಪತ್ರೆಯ ಕ್ಯಾನ್ಸರ್ ವಿಕಿರಣ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಜೆ ಮಾತಂಗಿ ಅವರು ಮಾತನಾಡಿ, ಯೋಗಕ್ಷೇಮದ ಗುರಿಗಳ ಸಾಧನೆಗೆ ಮುಕ್ತ ಸಂವಹನ ಅಗತ್ಯವಾಗಿದೆ. ನಮ್ಮ ಪ್ರಯತ್ನಗಳಿಗೆ ಸಮುದಾಯದ ಪ್ರತಿಕ್ರಿಯೆಯಿಂದ ಹೃದಯ ತುಂಬಿ ಬಂದಿದೆ. ವಿಶೇಷವಾಗಿ ಕಾರ್ನಿವಲ್ನಲ್ಲಿ ಮಹಿಳೆಯರಿಗೆ ಅವರ ಆರೋಗ್ಯದ ಬಗ್ಗೆ ತಿಳಿಸುವುದು ಮತ್ತು ಅಧಿಕಾರ ನೀಡುವುದು ಅವರ ವೈಯಕ್ತಿಕ ಆರೋಗ್ಯ ಗುರಿಗಳತ್ತ ಪೂರ್ವಭಾವಿ ಕ್ರಮಗಳನ್ನು ತೆಗೆದುಕೊಳ್ಳಲು ಅನುವು ಮಾಡಿಕೊಡುತ್ತದೆ ಎಂದರು. ಮಹಿಳೆಯರ ಆರೋಗ್ಯ ಕಾರ್ನಿವಲ್ ಕಾರ್ಯಾಗಾರಗಳು ದೈಹಿಕ ಸದೃಢತೆ ಮತ್ತು ಆರೋಗ್ಯ ಸಮಾಲೋಚನೆಗಳನ್ನು ಒಳಗೊಂಡ ಚಟುವಟಿಕೆಗಳ ಆರೈಕೆಯ ಮಿಶ್ರಣವನ್ನು ಒಳಗೊಂಡಿದೆ. ಮಹಿಳೆಯರು ತಮ್ಮ ಆರೋಗ್ಯವನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸುವ ಜ್ಞಾನ ಪಡೆಯುವುದನ್ನು ಇದು ಕೇಂದ್ರೀಕರಿಸುತ್ತದೆ. ಅಭಿಯಾನದಲ್ಲಿ ಪಾಲ್ಗೊಂಡ 1200ಕ್ಕೂ ಹೆಚ್ಚು ಮಂದಿ ಇದರಿಂದ ಪ್ರಯೋಜನ ಪಡೆದುಕೊಂಡರು. ಉಚಿತ ತಪಾಸಣೆ ಮತ್ತು ರಿಯಾಯಿತಿ ದರದಲ್ಲಿ ಲಸಿಕೆಗಳನ್ನು ಪಡೆದುಕೊಂಡಿದ್ದು ವಿಶೇಷವಾಗಿದೆ. ಸಮುದಾಯದ ಆರೋಗ್ಯ ಮತ್ತು ಯೋಗಕ್ಷೇಮವನ್ನು ಬೆಳೆಸುವಲ್ಲಿ ಗ್ಲೆನಿಗಲ್ಸ್ನ ಸ್ಮರಣೆಯನ್ನು ಈ ಪ್ರಯತ್ನ ಮತ್ತಷ್ಟು ಪೂರೈಸಿದೆ.
ಹೇಗೆ ನಾನು ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮತ್ತೊಮ್ಮೆ ಶುಭಾಶಯ ಹೇಳಕ್ಕೆ ಬಯಸ್ತೀನಿ. ಪ್ರತಿ ದಿವಸ ನೋಡಿ, ಪ್ರತಿ ವರ್ಷ ನಾವು ಮಾರ್ಚ್ 8ನೇ ತಾರೀಕು ಮಹಿಳಾ ದಿನಾಚರಣೆ ನಾವು ಆಚರಿಸ್ತೀವಿ. ಎಲ್ಲ ಅದು ಇತ್ತೀಚೆಗೆ ಅಂತೂ ಈ ವಾಟ್ಸಾಪ್ ಮೆಸೇಜಸ್ ಇರ್ಬೋದು, ಈ ಡಿಸ್ಕೌಂಟ್ಸು, ಅದು ಇದು, ಬಹಳ ಕಾರ್ಯಕ್ರಮಗಳು. ಆದರೆ ಎಲ್ಲೋ ಒಂದು ಕಡೆ ಮಹಿಳೆಯರು ಅವ್ರನ್ನ ನೋಡ್ಕೊಳ್ಳಲ್ಲ. ಯಾಕಂದರೆ ಚಿಕ್ಕ ವಯಸ್ಸಿಂದ ಎಲ್ಲೋ ಒಂದು ಕಡೆ ಪುರುಷ ಪ್ರಧಾನ ಸಮಾಜ ಅಲ್ಲ. ಹುಟ್ಟಿದಾದ್ಮೇಲೆ ಒಬ್ಬ ಮಗಳು, ಆಮೇಲೆ ತಂಗಿ, ಅಕ್ಕ, ಹೆಂಡತಿ, ಅತ್ತೆ, ಅಜ್ಜಿ, ಈ ರೀತಿ ಅನೇಕ ಪಾತ್ರಗಳನ್ನ ಅವಳು ನಿಭಾಯಿಸ್ಕೊಂಡು ಬರ್ತಾಳೆ. ಆದರೆ ಅವಳ ಆರೋಗ್ಯನ ಅವಳು ನೋಡ್ಕೊಳ್ಳೋದಿಲ್ಲ, ಯಾರೇ ಆಗಿರಲಿ. ಸೊ ಇವತ್ತು ನಿಜವಾಗ್ಲೂ BGS Gleneagles ಆಸ್ಪತ್ರೆ ಒಂದು ಬಹಳ ಒಂದು ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮ ಒಂದು ಹಮ್ಮಿಕೊಂಡಿದ್ದಾರೆ. ವಿಶೇಷವಾಗಿ ಇದು ನೋಡಿ, ಟೀಲ್ the heal ಅಂತ ನಾವು ಪಿಂಕ್ ರಿಬ್ಬನ್ ನಾವು ನೋಡಿದ್ದೀವಿ. ಪಿಂಕ್ ರಿಬ್ಬನ್ ಏನು ಅಂದರೆ ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್. ಸುಮಾರು ಒಂದು 20 ವರ್ಷದಿಂದ ನಾವು ಮ್ಯಾರಥಾನ್ ಆಗಿರ್ಬೋದು, ವಾಕಥಾನ್ ಆಗಿರ್ಬೋದು, ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ ನಾವು ತುಂಬ ನೋಡಿದ್ದೀವಿ. ಆದರೆ ಇತ್ತೀಚೆಗೆ ಬಹಳ ಜನ ನೀವು ಕೇಳ್ಪಟ್ಟಿರ್ಬೋದು, cervical cancer is actually preventable, avoidable. ಮಕ್ಕಳಿಗೆ, ಅಂದರೆ ಹೆಣ್ಮಕ್ಕಳಿಗೆ ಆ್ಯಕ್ಚುಲಿ ವ್ಯಾಕ್ಸಿನ್ ಸಿಗುತ್ತೆ. ದಯವಿಟ್ಟು ವ್ಯಾಕ್ಸಿನ್ ತಗೊಳ್ಳಿ. ವ್ಯಾಕ್ಸಿನ್ ತಗೊಂಡ್ರೆ ನಿಜವಾಗ್ಲೂ cervical cancer can be prevented. ಆಮೇಲೆ ಮಹಿಳೆಯರು 3 ವರ್ಷಕ್ಕೆ ಒಂದ್ಸತಿ ದಯವಿಟ್ಟು ಪ್ಯಾಪ್ ಸ್ಮಿಯರ್ ಮಾಡಿ.
ಹಂಗೆ ಗ್ಲೆನಿಗಲ್ಸ್ ಹಾಸ್ಪಿಟಲ್ ಅಂದು ಕ್ಯಾನ್ಸರ್ ಸ್ಪೆಷಲಿಸ್ಟ್ ಆಗಿ ಇದ್ದೀನಿ. ಇವತ್ತೊಂದು ಕಾರ್ನಿವಲ್ March 10, 2024 ಯಾಕೆ ಮಾಡಿದ್ವಿ ಅಂದರೆ, ಜಾನ್ವರಿಯಲ್ಲಿ ಟೀಲ್ ಟು ಹೀಲ್ ಟುಗೆದರ್ನ ಒಂದು ಕ್ಯಾಂಪೇನ್ ನಾವು ಲಾಂಚ್ ಮಾಡಿದ್ವಿ. ಅವತ್ತಿಂದು ಒಂದು 15 ಡಾಕ್ಟರ್, ಒಂದು ಲೇಡಿ ಡಾಕ್ಟರ್ಸ್ ಎಲ್ಲ ಟೀಮ್ ಆಗಿ ಎಲ್ಲ ಸ್ಕೂಲ್ಸ್ಗೂ, ಸುಮಾರು ಒಂದು 55 ಸ್ಕೂಲ್ಸ್ಗೂ, 25 ಕಾಲೇಜಸ್, PU ಕಾಲೇಜಸ್ಗೆ. ಏಕೆಂದರೆ ಈ ಸರ್ವಿಕಲ್ ಕ್ಯಾನ್ಸರ್ ಒಂದು ಮಹಿಳೆಯರಿಗೆ ಇಂಡಿಯಾದಲ್ಲಿ ಎರಡನೇ ಕ್ಯಾನ್ಸರ್ ಆಗಿ ಇರ್ಬೋದು, ಬಟ್ ಇದರಲ್ಲಿ ಸಾಯ್ತಾ ಇರೋದು 50% ಮೇಲೆ ಜನ ಸಾಯ್ತಾ ಇದ್ದಾರೆ. ಅವರು ಡೆವಲಪ್ಡ್ ಕಂಟ್ರೀಸಲ್ಲಿ ಮಿಲಿಮೀಟ್ರಲ್ಲಿ ಹುಡುಕ್ತಾ ಇದ್ರೆ ನಮಗೆ ಇಷ್ಟು ಗಂಟು ಗಂಟಾಗಿ ರಕ್ತ ಬರ್ತಾ ಇದೆ. ಆದ್ರೇನು ಅವ್ರ ಮಕ್ಕಳೆಲ್ಲ ಅವ್ರನ್ನ ಟ್ರೀಟ್ಮೆಂಟ್ ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ಎಲ್ಲ ಕಡೆ ಬಿಟ್ಟು ಹೋಗ್ತಾ ಇದ್ದಾರೆ. ಸೊ ಆ ಪರಿಸ್ಥಿತಿಯಲ್ಲಿ ಏನಾದರೆ ನಾವು ಮಾಡೋದಕ್ಕಾಗತ್ತಾ ಅಂದರೆ, ಈ ಒಂದೇ ಕ್ಯಾನ್ಸರ್ ಪೂರ್ತಿಯಾಗಿ ತಡೆಗಟ್ಟೋದಕ್ಕೆ ಆಗುತ್ತೆ. That is the most important message. ಇವಾಗ ಹೇಗೆ ಕಂಪ್ಲೀಟಾಗಿ ನಾವು ಪ್ರಿವೆಂಟ್ ಮಾಡೋದಕ್ಕಾಗುತ್ತೆ ಅಂದರೆ ಎರಡೇ ವಿಷಯ. ಒಂದು, ದೊಡ್ಡವರಾಗಿದ್ದರೆ 30 ವಯಸ್ಸು ಆದಮೇಲೆ ಪ್ಯಾಪ್ಸ್ಮಿಯರ್ ಇಲ್ಲಾದರೆ HPV DNA test ಒಂದಿದೆ. ಬರೀ 3 ನಿಮಿಷ ಟೆಸ್ಟು ಅದು. ನೀವು ಪ್ಯಾಪ್ಸ್ಮಿಯರ್ ಮಾಡಿದ್ರೆ 3 ವರ್ಷಕ್ಕೆ ಒಂದ್ಸತೆ, HPV DNA test ಆದರೆ 5 ವರ್ಷಕ್ಕೆ ಒಂದ್ಸತೆ, ಅಷ್ಟೇ ಟೆಸ್ಟು. ಬಟ್ ಚಿಕ್ಕ ಮಕ್ಕಳಾಗಿದ್ದರೆ ದಯವಿಟ್ಟು 9 ವಯಸ್ಸಿಂದ 15 ವಯಸ್ಸು ಒಳಗೆ ಬಾಯ್ಸ್ ಆಗಲಿ ಗರ್ಲ್ಸ್ ಆಗಲಿ HPV related ಸಾಮಾನ್ಯವಾಗಿ ಎಷ್ಟೊಂದು ಕ್ಯಾನ್ಸರ್ಸ್ ಇದೆ, ಅದರಲ್ಲಿ ತುಂಬ ಡೆಡ್ಲಿ ಸರ್ವಿಕಲ್ ಕ್ಯಾನ್ಸರ್. ದಯವಿಟ್ಟು ಗರ್ಲ್ಸ್ಗೆ, ಚಿಕ್ಕ ಮಕ್ಕಳಿಗೆ ನಾವು ವ್ಯಾಕ್ಸಿನೇಷನ್ ಹಾಕಿದರೆ ಸುಮಾರು 1 ಬಿಲಿಯನ್ ಡೆತ್ತನ್ನು ನಾವು ತಡೆಗಟ್ಟಿಸ್ಬೋದು. ಇಂಡಿಯಾದಲ್ಲಿ ಸುಮಾರು 30% ಜನ ಇಂಡಿಯಾನೇ ಕಾಂಟ್ರಿಬ್ಯೂಟ್ ಮಾಡ್ತದೆ ವರ್ಲ್ಡ್ ಡೆತ್ಗೆ. ಸೊ ಹಾಗಾಗಿ ನಾವು ದೊಡ್ಡ ವಿಷಯ ಮಾಡಬೇಡ, ಅಟ್ಲೀಸ್ಟ್ ನಮ್ಮ ಕರ್ನಾಟಕನೋ ಕಾರ್ಸಿನೋಮಾ ಸರ್ವಿಕ್ಸ್ ಫ್ರೀಯಾಗಿ ಮುಕ್ತವಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ.